ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ನೂತನ ಸಂವತ್ಸರ ವಿಶ್ವಾವಸು ಸಂವತ್ಸರದ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯ ಲಾಭಗಳು ಇಷ್ಟಾರ್ಥಗಳು ಸಿದ್ಧಿಗಳನ್ನು ಹಾರೈಕೆ ಮಾಡುತ್ತಾ ವೃಶ್ಚಿಕ ರಾಶಿಯ ಈ ಯುಗಾದಿ ಫಲದ ಭವಿಷ್ಯವನ್ನು ಅವಲೋಕ ಮಾಡೋಣ. ಈ ಬಾರಿಯ ವೃಶ್ಚಿಕ ರಾಶಿಯ ಯುಗಾದಿ ಫಲದಲ್ಲಿ ಅಲ್ಲಿ ಒಂದು ಟ್ಯಾಗ್ ಲೈನ್ ಅನ್ನೋದು ಬಂದಿದೆ, ಒಂದು ವಾಕ್ಯ, ಲೆಕ್ಕಾಚಾರ ತಪ್ಪಾಗಬಹುದು ಎಂಬ ಒಂದು ಲೈನ್ ಬಂದಿದೆ, ಲೆಕ್ಕಾಚಾರ ತಪ್ಪಾಗಬಹುದು ಎಂಬ. ಹಾಗಾಗಿ ಈ ಸಂವತ್ಸರದಲ್ಲಿ ನಿಮಗೆ ಸ್ವಲ್ಪ ಮಿಶ್ರ ಫಲದ ಒಂದು ಸೂಚನೆ ಬರುತ್ತೆ. ಅಂದರೆ ಎಲ್ಲವೂ 50-50 ಥರ ಅನುಭವ ಆಗುವಂಥ ಒಂದು ಫಲಿತಾಂಶಗಳು ಈ ಸಂವತ್ಸರದಲ್ಲಿ ನಿಮಗೆ ಬರ್ಬೋದು. ಇಲ್ಲಿ ದೀರ್ಘಚಾರಿ ಗ್ರಹಗಳು ಮತ್ತು ಕ್ಷಿಪ್ರಚಾರಿ ಗ್ರಹಗಳ ಒಂದು ಗೋಚಾರ ಅಂತ ಹೇಳ್ತೇವೆ. ಆ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಹೇಳಲ್ಪಡುವಂಥ ಒಂದು ಊಹನಾತ್ಮಕವಾದ ಒಂದು ವಿಶ್ಲೇಷಣೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಕೆಲವೊಬ್ಬರು ಇದರ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗಿ ಯಾವಾಗಲೂ ವೃಶ್ಚಿಕ ರಾಶಿಗೆ ಕೆಟ್ಟದ್ದು ಹೇಳ್ತಾರೆ, ಅದು ನಮ್ಮ ರಾಶಿಗೆ ಒಳ್ಳೇದು ಹೇಳಿಲ್ಲ, ನಮ್ಮ ರಾಶಿಗೆ ಏನೂ ಹೇಳಿದ್ದೇನೂ ಆಗಿಲ್ಲ ಅನ್ನೋದೇನೋ ಒಂದು ಅವರ ಒಂದು ವೈಯಕ್ತಿಕವಾದ ಅಭಿಪ್ರಾಯಗಳಿರ್ತವೆ. ಆ ಅಭಿಪ್ರಾಯವನ್ನು ನಾವು ಗೌರವಿಸೋಣ. ಆದರೆ ಇಲ್ಲಿ ಹೇಳುವಂಥದ್ದು ಇದು ಸರಾಸರಿಯಾದ ಒಂದು ರಾಶಿಗೆ ಅನುಗುಣವಾದ ಫಲ ಆಗಿರುತ್ತೆ. ಇನ್ನು ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ನಿಮಗೆ ನಡೆಯುವಂತಹ ದಶಾಭುಕ್ತಿಗಳು, ನಿಮಗೆ ನಡೆಯತಕ್ಕ ನಿಮ್ಮ ಜನ್ಮ ಕುಂಡಲಿರತಕ್ಕಂಥ ಗ್ರಹಗಳ ಒಂದು ಸ್ಥಿತಿ, ಇವೆಲ್ಲವೂ ಆವಾಗ ಅನುಗಣೆಗೆ ಬಂದಾಗ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾಗಿ ಹೇಳುವಂಥದ್ದೆಲ್ಲ ಸಾಧ್ಯತೆ ಇರೋದಿಲ್ಲ. ಇದು ಹೇಳುವಂಥ ಒಂದು ಸರಾಸರಿ ಫಲ ಆಗಿರೋ ಕಾರಣ ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಸರಾಸರಿಯಾಗಿ ಈ ವರ್ಷದಲ್ಲಿ ಸ್ವಲ್ಪ ಬೇವು ಮತ್ತು ಬೆಲ್ಲ ಸರಿಸಮಾಗಿ ಬರ್ಬೋದು. ಕೆಲವೊಂದು ತಿಂಗಳು ಸ್ವಲ್ಪ ಬೇವಿನ ಕಹಿನೇ ಜಾಸ್ತಿ ಬರುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ನೀವು ಯಾವುದೇ ಒಂದು ಯೋಚನೆಯನ್ನು ಹಾಕಿಕೊಂಡಿರ್ತೀರ, ಆ ಒಂದು ಯೋಜನೆ ಅಥವಾ ನಿಮ್ಮ ಲೆಕ್ಕಾಚಾರಗಳು ತಪ್ಪಿ ಹೋಗಬಹುದು, ಅಥವಾ ನಿಮ್ಮ ಒಂದು ಊಹೆ ಅಥವಾ ಕಲ್ಪನೆಗೆ ಮೀರಿದಂತಹ ಒಂದು ಕೆಲವು ಅಹಿತಕರವಾದ ಅಪ್ರಿಯವಾದ ಘಟನೆಗಳು ಸಹ ಈ ವರ್ಷದಲ್ಲಿ ಜರುಗಬಹುದು. ಅಲ್ಲಿ ಆರಂಭದಲ್ಲಿ ನಿಮಗೆ ಗುರುಬಲ ಇದ್ದೇ ಇರುತ್ತೆ. ಆರಂಭದಲ್ಲಿ ಅಂದರೆ ಮೇ 15ರವರೆಗೂ ಅಲ್ಲಿ ಗುರುವಿನ ಪರಿವರ್ತನೆ ಆಗುವವರೆಗೂ ನಿಮಗೆ ಆ ಗುರುವಿನ ಬಲ ಇರುತ್ತೆ. ಮಾರ್ಚ್ 30ಕ್ಕೆ ಯುಗಾದಿ ಬರುವಂಥದ್ದು. ಮಾರ್ಚ್ 30ಕ್ಕೆ ಯುಗಾದಿ ಸಂವತ್ಸರ ಆರಂಭ ಆಗುತ್ತೆ. 2025 ಮಾರ್ಚ್ 30ರಿಂದ ಇದು 2026 ಮಾರ್ಚ್ 19ರವರೆಗೆ ಈ ವಿಶ್ವಾವಸು ಸಂವತ್ಸರ ಇರುತ್ತೆ. ಹಾಗಾಗಿ ಈ ಒಂದು ಸಂವತ್ಸರದಲ್ಲಿ ನಡೆಯುವಂತಹ ಒಂದು ಅನೇಕ ರೀತಿಯ ಗ್ರಹಗಳ ಪರಿವರ್ತನೆಗಳು, ಗ್ರಹದ ದೀರ್ಘಚಾರಿ ಗ್ರಹಗಳ ಒಂದು ಪರಿವರ್ತನೆಗಳು ಇವೆಲ್ಲವೂ ಗಮನಿಸಿದಾಗ ನಿಮಗೆ ಅಲ್ಲಿ ಕೇವಲ ವರ್ಷಪೂರ್ತಿ ನಿಮಗೆ ಸ್ವಲ್ಪ ಕೇತುವಿನ ಬೆಂಬಲ ಹೊರತುಪಡಿಸಿದರೆ ಇತರ ದೀರ್ಘಚಾರಿ ಗ್ರಹಗಳು, ಉದಾಹರಣೆಗೆ ಗುರು ಆಗಲಿ, ಶನಿ ಆಗಲಿ, ರಾಹು ಆಗಲಿ ನಿಮ್ಮ ಬೆಂಬಲಕ್ಕೆ ಇರುವುದಿಲ್ಲ. ಹಾಗಾಗಿ ಅಲ್ಲಿ ಆಗುವಂಥ ಒಂದು ದೀರ್ಘಚಾರಿ ಗ್ರಹಗಳ ಒಂದು ಸಂಚಾರದಲ್ಲಿ ನಿಮಗೆ ಹೆಚ್ಚಿನ ಒಂದು ಲಾಭದಾಯಕವಾದ ಫಲಿತಾಂಶಗಳು ಈ ಸಂವತ್ಸರದಲ್ಲಿ ಕಂಡು ಬಂದಿಲ್ಲ. ಆರಂಭದಲ್ಲಿ ಇರತಕ್ಕಂಥ 1.5 ತಿಂಗಳ ಅವಧಿ ಅಂದರೆ ಏಪ್ರಿಲ್ ಮತ್ತು ಮೇ 15ರವರೆಗೆ ಇರತಕ್ಕಂಥ ಗುರುಬಲ ಹೊರತುಪಡಿಸಿದರೆ ಮುಂದೆ ನಿಮಗೆ ದೀರ್ಘಚಾರಿ ಗ್ರಹಗಳಲ್ಲಿ ಕೇತುವಿನ ಬೆಂಬಲ ವರ್ಷದ ಕೊನೆವರೆಗೂ ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ಆರಂಭದಿಂದಲೇ ಕೆಲವೊಂದು ಮುನ್ನೆಚ್ಚರಿಕೆ ಹೆಜ್ಜೆ ಕ್ರಮಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗತ್ತೆ. ಇಲ್ಲಿ ಸಾಮಾನ್ಯವಾಗಿ ಆರೋಗ್ಯದ ವಿಚಾರ ಅಂದರೆ ಎಲ್ಲರಿಗೂ ತನು ಒಂದು ಆರಂಭ ಆಗುತ್ತೆ. ತನು ಮನ ಧನ ಎಂದು ಹಿರಿಯರು ನಮ್ಮ ಹೇಳಿರ್ತಾರೆ ಯಾವಾಗಲೂ. ತನು ಅಂದರೆ ಆರೋಗ್ಯದ ವಿಚಾರ, ಮನ ಅಂದರೆ ಮನಸ್ಥಿತಿ, ಧನ ಅಂದರೆ ಹಣಕಾಸಿನ ಪರಿಸ್ಥಿತಿ. ಅಲ್ಲಿ ಆರೋಗ್ಯದ ವಿಚಾರವಾಗಿ ಗಮನಿಸಿದಾಗ ವೃಶ್ಚಿಕ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಆರೋಗ್ಯದ ಸವಾಲುಗಳು ಅನೇಕ ಬಾರಿ ಬರ್ಬೋದಾಗಿದೆ. ಕೆಲವೊಂದು ತಿಂಗಳುಗಳಲ್ಲಿ ವಿರುದ್ಧವಾದ ಗ್ರಹಗಳ ಪರಿಣಾಮದಿಂದ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ BPನೋ, ಶುಗರೋ ಅಥವಾ ಓವರ್ ವೆಯ್ಟೋ, ಅಸ್ತಮನೋ, ಜಾಯಿಂಟ್ ಪೈನೋ ಇತ್ಯಾದಿ ಇದ್ದಂಥವರಿಗೆ ಈ ವರ್ಷದಲ್ಲಿ ಅಂತಹ ಸಮಸ್ಯೆಗಳು ಮತ್ತೆ ಸ್ವಲ್ಪ ಜಾಸ್ತಿ ಕಾಡ್ಬೋದು ಅಥವಾ ಅನಿಯಂತ್ರಣ ಅಂದರೆ ಕಂಟ್ರೋಲ್ ತಪ್ಪಬಹುದು. ಹಾಗಾಗಿ ಆರೋಗ್ಯದ ನಿಯಂತ್ರಣ ಖಂಡಿತ ನಮಗೆ ಈ ಸಂವತ್ಸರದಲ್ಲಿ ಬೇಕಾಗುತ್ತೆ. ಇನ್ನು ಆರೋಗ್ಯವಂತರಿಗೂ ಹಾಗೆ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಏನಾದರೂ ಹೀಟ್ ಆ್ಯಂಡ್ ಕೋಲ್ಡ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ಹೊಟ್ಟೆ ನೋವು ಅಥವಾ ಅಜೀರ್ಣದ ಸಮಸ್ಯೆಗಳು ಬರುವಂಥದ್ದು, ಅದು ಯಾವುದೇ ರೀತಿಯ ಒಂದು ಈ ಆಪರೇಷನ್ಗೆ ಒಳಪಡುವಂಥ ಒಂದು ಸರ್ಜರಿ ಅಂತ ನೆಸೆಸಿಟಿಗಳು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಗಂಭೀರವಾದ ಚಿಂತನೆ ಬೇಕಾಗುತ್ತೆ. ಇನ್ನು ಮಹಿಳೆಯರು ಎಲ್ಲ ಗೃಹಿಣಿಯರು ಅಂತ ಎಲ್ಲ ಇದ್ದರೆ ಅವರಿಗೆ ಗರ್ಭಕೋಶಕ್ಕೆ ಸಂಬಂಧಿತನೋ ಅಥವಾ ಈ ಗರ್ಭಾಶಯಕ್ಕೆ ಸಂಬಂಧಿತನೋ ಅಥವಾ ಇನ್ನಿತರ ಯಾವುದೇ ರೀತಿಯ ಋತುಕಾಲಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಅವೆಲ್ಲ ಸ್ವಲ್ಪ ಈ ಸಂವತ್ಸರದಲ್ಲಿ ಹೆಚ್ಚಿಗೆ ಕಾಣಬಹುದಾಗಿದೆ. ದೇಹದಲ್ಲಿ ಹೀಟ್ ಹೆಚ್ಚಳ ಆಗುತ್ತೆ, ಉಷ್ಣ ಪ್ರಭಾವಗಳು ಹೆಚ್ಚಳ ಆಗುತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದ ಒಂದು ಕಾಳಜಿ ಖಂಡಿತ ಬೇಕೇ ಬೇಕಾಗಿದೆ. ಎಲ್ಲ ರಾಶಿಗೂ ಆರೋಗ್ಯ ಕಾಳಜಿ ಪ್ರಥಮವಾಗಿ ಬೇಕೇ ಬೇಕು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಆರೋಗ್ಯದ ಒಂದು ರಕ್ಷಣೆಯನ್ನು ಯಾರೂ ತಳ್ಳಿ ಹಾಕಬಾರ್ದು. ಅಲ್ಲಿ ನನಗೆ ಗ್ರಹ ಬಲ ಇದೆ, ಗುರು ಬಲ ಇದೆ ಅಥವಾ ನನಗೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ, ಆ ಥರ ಯಾರು ಅನ್ಯಥಾ ಭಾವಿಸಬಾರ್ದು. ಆರೋಗ್ಯ ರಕ್ಷಣೆ ಎಲ್ಲರ ಪ್ರಥಮವಾದ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಈ ವರ್ಷ ಸಂವತ್ಸರದಲ್ಲಿ ಆರೋಗ್ಯ ಸಮಸ್ಯೆ ಸೂಕ್ಷ್ಮವಾಗಿರುವಂತಹ ಸಾಧ್ಯತೆ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಆರೋಗ್ಯದ ಬಳಿಕ ಅಲ್ಲಿ ಮನಸ್ಸಿನ ವಿಚಾರ, ತನು ಮನ ಅಂತ ಹೇಳ್ತಾನೆ. ಮನಸ್ಸಿನ ವಿಚಾರ ಗಮನಿಸಿದಾಗ ಮನಸ್ಸಿನಲ್ಲಿ ಈ ಸಂವತ್ಸರದಲ್ಲಿ ನಿಮಗೆ ಅನೇಕ ರೀತಿಯ ಮನಸ್ಸಿಗೆ ಘಾಸಿಯಾಗುವಂಥ ಒತ್ತಡಗಳು, ಮನಸ್ಸಿಗೆ ಸಿಟ್ಟು, ಆತಂಕ, ಭಯ ಹೆಚ್ಚಳಾಗುವಂಥ ಸಮಸ್ಯೆಗಳು ಹೆಚ್ಚಳಾಗ್ಬೋದು. ನಿದ್ರಾಹೀನತೆ ಅಥವಾ ನಿದ್ದೆಯ ಕೊರತೆಗಳು ಕೆಲವರಿಗೆ ಕಂಡು ಬರ್ಬೋದು. ಇದಕ್ಕೆ ಮನಃಶಾಂತಿ ಸ್ವಲ್ಪ ಕಡಿಮೆ ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ನಿಮ್ಮದೇ ಸ್ವಜನರು ಅಂದರೆ ನಿಮ್ಮದೇ ಜೊತೆಗಿರುವಂಥವ್ರು ಅಥವಾ ನಿಮ್ಮದೇ ಮನೆಯ ಸದಸ್ಯರು ಅಥವಾ ನಿಮ್ಮದೇ ಸಂಬಂಧಿಗಳು ಅವರು ನಿಮ್ಮ ವಿರುದ್ಧವಾಗಿ ಏನು ಮಾತಾಡೋದಾಗಲಿ, ನಿಮ್ಮ ವಿರುದ್ಧವಾದ ಒಂದು ಸಂಚನ್ನು ಮಾಡೋದಾಗಲಿ, ಅದು ನಿಮಗೆ ವಿರುದ್ಧವಾಗುವಂಥ ಕೆಲಸ ಕಾರ್ಯಗಳು ತೊಡಗಿಸುವಂಥ ಘಟನೆಗಳು ಜರುಗ್ಬೋದು. ನೀವು ಯಾವುದೇ ಒಂದು ಲೆಕ್ಕಾಚಾರದಲ್ಲಿ ಅವರ ಜೊತೆಗೆ ವ್ಯವಹಾರನ ಮಾಡಿರ್ತಾರೆ, ಅವರ ಜೊತೆಗೆ ಒಂದು ಸಂಬಂಧ ಇಟ್ಕೊಳ್ತೀರ, ಆದರೆ ಆ ನಿಮ್ಮ ಒಂದು ಲೆಕ್ಕಾಚಾರವೇ ಭಿನ್ನವಾಗಿ ಅಲ್ಲಿ ವಿರುದ್ಧವಾದ ಪರಿಣಾಮಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಯಾರು ಈ ಬೇರೆ ಬೇರೆ ರೀತಿಯ ಸಾರ್ವಜನಿಕ ಜೀವನ, ರಾಜಕೀಯದಲ್ಲಿರುವಂಥವ್ರು ಅಥವಾ ಬೇರೆ ಬೇರೆ ರೀತಿಯ ಸರ್ಕಾರ ಮೂಲದ ಹುದ್ದೆಗಳಿರುವಂಥವ್ರು, ಅಂಥವರಿಗೆ ಸಾರ್ವಜನಿಕ ಜೀವನದಲ್ಲಿ ಸಹ ಹಾಗೆ ನಾನಾ ರೀತಿಯ ಕಳಂಕಗಳು, ಅಪವಾದಗಳು, ಆರೋಪಗಳು ಬರುವಂಥ ಸಾಧ್ಯತೆ ಬರುತ್ತೆ. ಜೊತೆಗೆ ಸರ್ಕಾರದ ಹುದ್ದೆಯಲ್ಲಿರುವವರಿಗೆ, ಉದ್ಯೋಗದಲ್ಲಿರುವವರಿಗೆ ನಿಮ್ಮ ಮೇಲೆ ಏನಾದರೂ ಕ್ರಮಗಳು ಬರುವಂಥದ್ದು, ಕಾನೂನು ಕ್ರಮಗಳು ಬರುವಂಥದ್ದು, ಅಥವಾ ಹಿಂದಿನ ನಿಮ್ಮ ಯಾವುದೇ ರೀತಿಯ ಅಪರಾಧ ಕೃತ್ಯನೋ, ವಂಚನೆನೋ, ಭ್ರಷ್ಟಾಚಾರನೋ ಅವೆಲ್ಲವೂ ಈಗ ಬಳಕೆಗೆ ಬಂದು ನಿಮ್ಮ ಮೇಲೆ ಕ್ರಮಗಳೆಲ್ಲ ಬರುವಂಥ ಸಾಧ್ಯತೆ ಈ ಸಂವತ್ಸರದಲ್ಲಿ ಅನೇಕ ಬಾರಿ ಕಂಡುಬರುತ್ತೆ. ಹಾಗಾಗಿ ಇಂತಹ ಒಂದು ವೃಶ್ಚಿಕ ರಾಶಿಯವರು ವೈಯಕ್ತಿಕ ಜೀವನದ ಬಗ್ಗೆ, ಸಾರ್ವಜನಿಕ ಜೀವನದ ಬಗ್ಗೆ, ಜೊತೆಗೆ ನಿಮ್ಮ ವೃತ್ತಿ ಉದ್ಯಮದ ಬಗ್ಗೆ ಸಹ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ತನುಮಾನದ ಬಳಿಕ ಧನದ ವಿಚಾರ ಬಂದಾಗಲೂ ಹಾಗೆ ಧನದಲ್ಲಿ ಹಾಗೆ ನಿಮಗೆ ಬಹಳಷ್ಟು ಏರುಪೇರುಗಳು ಈ ಸಂವತ್ಸರದಲ್ಲಿ ಬರಲಿವೆ. ಕೆಲವೊಂದು ಸಮಯದಲ್ಲಿ ಶುಕ್ರನ ಅನುಗ್ರಹ ಎಲ್ಲ ಉತ್ತಮ ಇರುವಾಗ ಪರವಾಗಿಲ್ಲ, ಕೆಲವೊಂದು ಶುಕ್ರನ ಅನುಗ್ರಹ ಇದ್ದಾಗಲೂ ಇತರ ಗ್ರಹಗಳ ಒಂದು ವೈರುಧ್ಯಗಳು ಬಂದಾಗ ಗುರುಬಲದ ಕೊರತೆ ಇರುವ ಕಾರಣ ಅಲ್ಲಿ ಅನೇಕ ರೀತಿಯ ನಿಮಗೆ ಏರುಪೇರುಗಳು ಈ ಸಂವತ್ಸರದಲ್ಲಿ ಕಾಡ್ಬೋದಾಗಿದೆ. ನಿಮ್ಮದೇ ಅಲ್ಲದ ವಿಚಾರಗಳಿಗೆ ತಲೆ ಹಾಕೋದಾಗಲಿ, ಇತರರಿಗೆ ಜಾಮೀನು ಹಾಕೋದಾಗಲಿ ಈ ವರ್ಷದಲ್ಲಿ ನೀವು ಸ್ವಲ್ಪ ಮಾಡಲಿಕ್ಕೆ ಹೋಗೋದೊಂದು ಒಳ್ಳೆಯದಲ್ಲ. ಅಲ್ಲಿ ಮಾಡಿದಂತಲ್ಲಿ ಅದು ನಿಮ್ಮ ಮೇಲೆ ಪರಿಣಾಮಗಳು ಬರ್ಬೋದು. ಅದೇ ರೀತಿ ನೀವು ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಸಹ ಹಾಗೆ ಅನೇಕ ರೀತಿಯ ಸಂಕಷ್ಟಗಳು, ಸವಾಲುಗಳು ಬರುವಂಥದ್ದು. ವರ್ಕರ್ಸ್ ಪ್ರಾಬ್ಲಮ್ ಬರ್ಬೋದು, ಪವರ್ ಪ್ರಾಬ್ಲಮ್ ಬರ್ಬೋದು, ಹಣಕಾಸಿನ ಸಮಸ್ಯೆಗಳು ಬರ್ಬೋದು, ಅಥವಾ ಕೆಲವರಿಗೆ ಸಾಲ ಬಾಧೆಗಳು ಹೆಚ್ಚಳ ಆಗುವಂಥದ್ದು, ಅಥವಾ ನೀವು ಕೊಟ್ಟಂಥ ನಿಮ್ಮ ಔಟ್ಸ್ಟ್ಯಾಂಡಿಂಗ್ ಹಣಗಳು ವಸೂಲಿ ಮಾಡಲಿಕ್ಕಾಗದೆ ಅದು ನಿಮಗೆ ಹಣಕಾಸಿನ ತೊಂದರೆಗಳು, ಮುಗ್ಗಟ್ಟುಗಳು ಎದುರಾಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮ್ಮ ವೈರುಧ್ಯದ ಸಮಸ್ಯೆಗಳು ಹಣಕಾಸಿನಲ್ಲಿ ಎಚ್ಚರವಾಗಿ ಬರಬೇಕಾಗುತ್ತೆ. ಇನ್ನು ಯಾರು ಕೃಷಿ ಚಟುವಟಿಕೆ, ಕೈಗಾರಿಕೆ, ಇಂಡಸ್ಟ್ರಿ ನಡೆಸೋರಿಗೆ ಹಾಗೆ ಕೆಲವೊಂದು ಬಾರಿ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಕುಸಿತ, ಕೆಲವೊಂದು ಕಾರಣಗಳಿಂದ ನಿಮ್ಮ ಒಂದು ಉತ್ಪನ್ನಗಳು ಹಾಳಾಗುವಂಥದ್ದು, ಅಥವಾ ಏನಾದರೂ ಹವಾಮಾನ ವೈಪರೀತ್ಯದಿಂದ ಈ ಕೃಷಿಕರಿಗೆ ಅಥವಾ ಇನ್ನಿತರ ಕೃಷಿ ಚಟುವಟಿಕೆಯವರಿಗೆ ಸ್ವಲ್ಪ ತೊಂದರೆಗಳು ಆಗುವಂಥದ್ದೆಲ್ಲ ಘಟನೆ ಆಗುತ್ತೆ. ಹಾಗಾಗಿ ಈ ವರ್ಷ ಅಷ್ಟೊಂದು ಸ್ಮೂತಾಗಿ ಇರುವುದಿಲ್ಲ. ಹಣದ ವಿಚಾರನೋ, ಆರೋಗ್ಯ ವಿಚಾರನೋ, ಮಾತಿನ ವಿಚಾರನೋ, ಅಥವಾ ನಡವಳಿಕೆ ವಿಚಾರನೋ, ವೈಯಕ್ತಿಕ ವಿಚಾರನೋ ಯಾವುದೂ ಈ ವರ್ಷದಲ್ಲಿ ಸ್ಮೂತಾಗಿ ಇರುವುದಿಲ್ಲ. ಎಲ್ಲ ಏರುಪೇರುಗಳು ಸ್ವಲ್ಪ ಜಾಸ್ತಿಗಳಿರ್ತವೆ. ಜೊತೆಗೆ ಅಂದುಕೊಂಡಂತೆಲ್ಲ ಸ್ವಲ್ಪ ವಿರುದ್ಧ ಆಗುವಂಥದ್ದು, ನಿಮ್ಮ ಒಂದು ಯಾವುದಾದ್ರು ಊಹೆಗಳು ಅಥವಾ ನಿಮ್ಮ ಒಂದು ಕಲ್ಪನೆಗಳು ಅಥವಾ ನಿಮ್ಮ ಒಂದು ಸಿದ್ಧತೆಗಳು ಅವೆಲ್ಲವೂ ಕೊನೆ ಕ್ಷಣದಲ್ಲಿ ರದ್ದಾಗುವಂಥದ್ದು, ಕೊನೆ ಕ್ಷಣದಲ್ಲಿ ಕೈ ಕೊಡುವಂಥ ಘಟನೆಗಳು ಆಗುತ್ತವೆ. ಹಾಗೆ ಇಂತಹ ವಿಚಾರದ ಬಗ್ಗೆ ನೀವು ಸ್ವಲ್ಪ ಸಾಕಷ್ಟು ಮುನ್ನೆಚ್ಚರಿಕೆ ಈ ವರ್ಷದಲ್ಲಿ ಇರಬೇಕಾಗತ್ತೆ. ಯಾವುದೇ ರೀತಿಯಲ್ಲಿ ಆತುರ ಪಡುವಂಥದ್ದಲ್ಲ. ಅಹಂಕಾರದಲ್ಲಿ ನೀವು ಏನಾದರೂ ಮೆರೆಯುವಂಥ ವಿಚಾರಕ್ಕಾಗಿ ನಿಮ್ಮ ಅಹಮನ್ನೇ ಮುಂದಿಟ್ಟುಕೊಂಡು ಅಲ್ಲಿ ಎಲ್ಲವನ್ನು ಮರೆತು ಬಿಡುವಂಥದ್ದು ಅವೆಲ್ಲ ಮಾಡೋದು ಒಳ್ಳೆಯದಲ್ಲ. ಜೊತೆಗೆ ಇತರರ ಮಾತನ್ನು ಪೂರ್ತಿಯಾಗಿ ನಂಬಿ ನೀವು ಕೆಲವೊಮ್ಮೆ ಅಲ್ಲಿ ಹಳ್ಳಕ್ಕೆ ಬಿಡುವಂಥ ಪರಿಸ್ಥಿತಿನೂ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ವೈಯಕ್ತಿಕ ವಿಚಾರದ ಸುಧಾರಣೆ ಖಂಡಿತ ಬೇಕಾಗುತ್ತೆ. ಅಲ್ಲಿ ತಾಳ್ಮೆ ಬೇಕು, ಸಂಯಮ ಬೇಕು, ಮಾನಸಿಕವಾದ ದೃಢತೆಯೂ ಈ ವರ್ಷದಲ್ಲಿ ಬೇಕಾಗುತ್ತೆ. ಹಾಗಾಗಿ ಈ ವರ್ಷ ಈ ವೃಶ್ಚಿಕ ರಾಶಿಯವರಿಗೆ ಬೇವು ಬೆಲ್ಲಗಳ ಮಿಶ್ರಣವಾಗಿ ಕಂಡು ಬಂದಿದೆ. ಹಾಗಾಗಿ ಅಷ್ಟು ಉತ್ತಮವಾದ ಫಲಿತಾಂಶಗಳು ಬಂದಿಲ್ಲ. ಹಾಗೆಂದು ಪೂರ್ತಿಯಾಗಿ ಕೆಟ್ಟದೇ ಆಗುತ್ತೆ, ಪೂರ್ತಿ ತೊಂದರೆನೇ ಬರುತ್ತೆ ಆ ಥರ ಇರೋ ಭಾವನೆ ಮಾಡಬೇಕಾಗಿಲ್ಲ. ಖಂಡಿತವಾಗಿಯೂ ಕೆಲವೊಂದು ತಿಂಗಳಲ್ಲಿ ಅತ್ಯುತ್ತಮವಾದ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಕೆಲವೊಂದು ತಿಂಗಳಲ್ಲಿ ನಿಮಗೆ ಲಾಭ ಆದಾಯನೂ ಬರುತ್ತೆ. ಕೆಲವೊಂದು ತಿಂಗಳಲ್ಲಿ ಅನೇಕ ರೀತಿಯ ಒಂದು ಇಷ್ಟಪಡುವಂಥ ಕೆಲಸ ಕಾರ್ಯಗಳು ಆಗ್ಬೋದಾಗಿದೆ. ಇನ್ನು ಬಾಂಧವ್ಯದ ವಿಚಾರವಾಗಿ ಕೌಟುಂಬಿಕ ಬಾಂಧವ್ಯ ಆಗಲೇ ಹೇಳಿದ್ದೇನೆ, ಸ್ವಲ್ಪ ಏರುಪೇರುಗಳು ಈ ವರ್ಷದಲ್ಲಿ ಬರ್ಬೋದಾಗಿದೆ. ಅಲ್ಲಿ ಶನಿ ಪ್ರಭಾವ ನಿಮಗೆ ಸ್ವಲ್ಪ ವ್ಯತಿರಿಕ್ತವಾಗಿರುವ ಪಂಚಮ ಶನಿಯ ಒಂದು ಪ್ರಭಾವ ಆಗುವಂಥದ್ದು. ಅದೇ ರೀತಿ ನಿಮ್ಮ ರಾಶಿಯಲ್ಲಿ ಬರುವಂತಹ ಇತರ ಗ್ರಹಗಳ ಒಂದು ಸ್ಥಿತಿಯು ಸಹ ನಿಮಗೆ ಅಷ್ಟೊಂದು ತೊಂದರೆಗಳಿಗೆ ಸ್ವಲ್ಪ ತೊಂದರೆಗಳನ್ನು ಕೊಡುವಂಥದ್ದು.
ಅನೇಕ ರೀತಿಯ ನಿಮಗೆ ಭಿನ್ನಾಭಿಪ್ರಾಯಗಳು ಪ್ರತಿಯೊಬ್ಬರಲ್ಲೂ ಬರ್ಬೋದು. ಮನೆಯ ಸದಸ್ಯರಲ್ಲಿ ಬರ್ಬೋದು, ಮಕ್ಕಳಲ್ಲಿ ಬರ್ಬೋದು, ಗಂಡ ಹೆಂಡತಿಯರ ಮಧ್ಯೆ ಬರ್ಬೋದು, ಅಥವಾ ಮೇಲಾಧಿಕಾರಿಗಳು ಸಹೋದ್ಯೋಗಿಗಳ ಜೊತೆಗೆ ಬರ್ಬೋದು. ಈ ರೀತಿ ಯಾರೆಲ್ಲರ ಜೊತೆಗೂ ಭಿನ್ನಾಭಿಪ್ರಾಯಗಳು ಈ ವರ್ಷದಲ್ಲಿ ನಿಮಗೆ ಪದೇ ಪದೇ ಬರುವಂತಹ ಸಾಧ್ಯತೆ. ಅಲ್ಲಿ ಶನಿ ಪ್ರಭಾವ, ರಾಹು ಪ್ರಭಾವ ಜೊತೆ ಗುರು ಬಲದ ಕೊರತೆ ಇವೆಲ್ಲ ಇರುವ ಕಾರಣ ಪದೇ ಪದೇ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಬರುತ್ತೆ. ವೈಯಕ್ತಿಕ ಜೀವನದಲ್ಲಿ ಕೆಲವೊಂದು ಕಪ್ಪು ಚುಕ್ಕೆಗಳು ಈಗ ನಿಮಗೆ ದಾಖಲಾಗ್ಬೋದು, ಅಥವಾ ಕೆಲವೊಬ್ಬರ ಮೇಲೆ ಕೇಸುಗಳು ಅದು ದಾಖಲಾಗುವಂಥದ್ದು, ಅಥವಾ ಕಾನೂನಿನ ಯಾವುದೇ ಶಿಕ್ಷೆಗೆ ಸಹ ಒಳಪಡುವಂತಹ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಈ ಸಂವತ್ಸರದಲ್ಲಿ ಆಗುವಂಥ ಕೆಲವು ಅನಿರೀಕ್ಷಿತ ಬೆಳವಣಿಗೆಗಳು ನಿಮಗೆ ಮುಳು ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ವೃಶ್ಚಿಕ ರಾಶಿಯವರಿಗೆ ಬೇಕಾಗುತ್ತೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಹಾಗೆ ಅಲ್ಲಿ ಕೇವಲ ನಿಮಗೆ ಮೇ 15ರವರೆಗೆ ಅಷ್ಟೇ ಗುರುಬಲ ಇರುವಂಥದ್ದು. ಆಮೇಲೆ ಗುರು ಶನಿ ಇವೆಲ್ಲವೂ ವ್ಯತಿರಿಕ್ತವಾಗುತ್ತೆ, ರಾಹು ವ್ಯಕ್ತವಾಗುವ ಕಾರಣ ಅಲ್ಲಿ ವಿದ್ಯಾರ್ಥಿಗಳು ನಿಮ್ಮ ಸಾಧನೆಯಲ್ಲಿ, ಪ್ರತಿಭೆಯಲ್ಲಿ ತುಂಬ ಒಂದು ಎಚ್ಚರಿಕೆ, ಶ್ರಮ ಬೇಕಾಗುತ್ತೆ. ನಿಮ್ಮ ಒಂದು ಕಲ್ಪನೆಗೆ ಮೀರಿದ ಒಂದು ಘಟನೆಗಳು ಜರುಗಿ ನಿಮಗೆ ಬರುವಂಥ ಅಂಕಗಳು ಕಡಿಮೆ ಆಗ್ಬೋದು, ಅಥವಾ ನಿಮ್ಮ ಓವರ್ ಕಾನ್ಫಿಡೆನ್ಸಿಂದ ನಿಮಗೆ ಅಂಕಗಳು ಕಡಿಮೆ ಆಗ್ಬೋದು. ಹಾಗಾಗಿ ಪರಿಶ್ರಮ ಬೇಕು, ಸಾಧನೆ ಬೇಕು, ಪ್ರಾಮಾಣಿಕತೆ ಬೇಕು, ಅವೆಲ್ಲ ಮಾಡಬೇಕು. ಅಭ್ಯಾಸ ನಿರಂತರ ಆಗಬೇಕು. ದುಶ್ಚಟಗಳಿಂದ, ದುರಭ್ಯಾಸಗಳಿಂದ, ದುಷ್ಟ ಮಿತ್ರರಿಂದ ದೂರ ಇರಬೇಕಾಗತ್ತೆ. ಜೊತೆಗೆ ಸ್ವಲ್ಪ ಮಟ್ಟಿನ ಭಕ್ತಿ ಮಾರ್ಗನೋ, ಧ್ಯಾನ ಮಾರ್ಗನೋ, ಯೋಗಾಭ್ಯಾಸನೋ ಇತ್ಯಾದಿ ಒಳ್ಳೆಯ ಹವ್ಯಾಸಗಳನ್ನು ಇಟ್ಟುಕೊಳ್ಳಿ. ಕೆಟ್ಟ ಹವ್ಯಾಸಗಳಿಂದ ದೂರ ಇರಬೇಕಾಗತ್ತೆ. ಹಾಗಾಗಿ ಈ ವೃಶ್ಚಿಕ ರಾಶಿಯ ಎಲ್ಲ ವರ್ಗದವರಿಗೂ ಈ ವರ್ಷದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರ್ಬೇಕಂತ ಅವಶ್ಯಕತೆ ಖಂಡಿತ ಬರುತ್ತೆ. ಇವೆಲ್ಲವೂ ಒಂದು ಸಾಮಾನ್ಯವಾದ ಮುನ್ನೋಟವನ್ನು ಹೇಳಿದಾಗಿದೆ. ಇನ್ನು ಆಯಾ ತಿಂಗಳುಗಳಲ್ಲಿ ಅಂದರೆ ಈ ಏಪ್ರಿಲ್ನಿಂದ ಅಂದರೆ 2025 ಏಪ್ರಿಲ್ನಿಂದ 2026 ಮಾರ್ಚ್ವರೆಗೆ ಇರತಕ್ಕಂತಹ ಈ ವಿಶ್ವಾವಸು ಸಂವತ್ಸರದ ಆಯಾ ತಿಂಗಳುಗಳಲ್ಲಿ ಯಾವ ರೀತಿ ಫಲ ಇದೆ, ಯಾವ ತಿಂಗಳು ಸ್ವಲ್ಪ ಉತ್ತಮ, ಯಾವ ತಿಂಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಗಮನಿಸೋಣ. ಆರಂಭದಲ್ಲಿ ಏಪ್ರಿಲ್ ತಿಂಗಳು ಪರವಾಗಿಲ್ಲ, ಯಾಕಂದರೆ ಮಾರ್ಚ್ 30ಕ್ಕೆ ಯುಗಾದಿ ಬರುವಂಥದ್ದು, ಯುಗಾದಿಯ ಬಳಿಕ ಬರುವಂಥ ತಿಂಗಳೇ ಏಪ್ರಿಲ್ ತಿಂಗಳು. ಆ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಪರವಾಗಿಲ್ಲ, ಆವಾಗ ಉತ್ತಮ ಒಂದು ಅನುಕೂಲವಾದ ವಾತಾವರಣ ಇರುತ್ತೆ. ರವಿ ಗುರುಗಳ ಬೆಂಬಲ, ಶುಕ್ರನ ಅನುಗ್ರಹ ಉತ್ತಮವಾಗಿರುವಂಥದ್ದು. ಅದೇ ರೀತಿ ಕೇತು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಗುರುಬಲದ ಒಂದು ಆನೆ ಬಲ ಇರುವ ಕಾರಣ ಅನೇಕ ರೀತಿಯ ಇಷ್ಟಾರ್ಥಗಳು ಏಪ್ರಿಲ್ ತಿಂಗಳಲ್ಲಿ ಆಗುತ್ತೆ. ಹಾಗಾಗಿ ಆರಂಭದಲ್ಲಿ ನಿರಾಸೆ ಪಡಬೇಕಾಗಿಲ್ಲ, ಅನೇಕ ಇಷ್ಟಾರ್ಥಗಳು ಕೈಗೊಡ್ತವೆ, ಶುಭ ಕಾರ್ಯಗಳು ನಿಗದಿಯಾಗುತ್ತದೆ. ಮದುವೆ ಇತ್ಯಾದಿ ಪ್ರಯತ್ನಗಳಿದ್ದರೆ ನೀವು ಏಪ್ರಿಲ್ ತಿಂಗಳಲ್ಲಿ ಪ್ರಯತ್ನ ಪಡಿ, ಬೇಗನೆ ಆಗುವಂಥದ್ದು ಇರುತ್ತೆ. ಯಾಕಂದರೆ ಆ ಬಳಿಕ ಅಷ್ಟು ಗ್ರಹಬಲಗಳು ಅನುಕೂಲ ಇಲ್ಲ. ಮದುವೆ ವಿಚಾರ, ಶುಭ ಕಾರ್ಯಗಳ ವಿಚಾರ, ಅದು ಏನಾದರೂ ಆರಂಭ ಮಾಡಬೇಕು, ಸ್ಟಾರ್ಟಪ್ಗಳನ್ನು ಮಾಡಬೇಕು, ಏನಾದರೂ ಏನು ಹೊಸದ ರೀತಿಯ ಒಪ್ಪಂದಗಳನ್ನು ಮಾಡಬೇಕು, ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳ ನಿರ್ಧಾರ ತೆಗೆದುಕೋಬೇಕು, ಅವೆಲ್ಲವೂ ಏಪ್ರಿಲ್ ತಿಂಗಳಲ್ಲಿ ಮಾಡ್ಬೋದಾಗಿದೆ. ಸರ್ಕಾರ ಸಂಬಂಧ ಕೆಲಸ, ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ಭೂಮಿ ದಾಖಲೆ ಅಥವಾ ಮನೆಗೆ ಸಂಬಂಧಪಟ್ಟ ಏನಾದರೂ ಒಂದು ಬದಲಾವಣೆಗಳು, ಭೂಮಿ ಮನೆ ಕೊಳ್ಳೋ ವಿಚಾರ, ಇವೆಲ್ಲವೂ ನೀವು ಏಪ್ರಿಲ್ ತಿಂಗಳಲ್ಲಿ ಮಾಡ್ಬೋದಾಗಿದೆ. ಶುಭ ಫಲಗಳು ಸಿದ್ಧಿಯಾಗ್ತವೆ, ಶುಭ ಶಕುನಗಳು ಆಗ್ತವೆ, ಮನೆಯಲ್ಲಿ ನೆಮ್ಮದಿ ಇದೆ, ಹಣಕಾಸು ಚೆನ್ನಾಗಿರುತ್ತೆ. ಹಾಗಾಗಿ ಬಹಳ ಅತ್ಯುತ್ತಮವಾದ ಗ್ರಹ ಬೆಂಬಲ ನಿಮಗೆ ತಿಂಗಳ ಈ ವರ್ಷದ ಆರಂಭದ ತಿಂಗಳಲ್ಲಿ ಖಂಡಿತ ಕಂಡುಬರುತ್ತೆ. ಏಪ್ರಿಲ್ ತಿಂಗಳ ಸದುಪಯೋಗಪಡಿಸಿಕೊಳ್ಳಿ. ಬಳಿಕ ಮೇ ತಿಂಗಳು, ಮೇ ತಿಂಗಳಿನ ಆದಿ ಭಾಗ ಮಧ್ಯಭಾಗವರೆಗೂ ಪರವಾಗಿಲ್ಲ, ಮೇ 15ರವರೆಗೂ ಉತ್ತಮವಾದ ಫಲಿತಾಂಶಗಳು ಬರ್ತವೆ. ಯಾಕಂದರೆ ಅಲ್ಲಿವರೆಗೂ ಗುರುವಿನ ಬೆಂಬಲ ಇರುತ್ತೆ. ಮೇ 14ರ ಅದರ ಬಳಿಕ ನಿಮಗೆ 15ರಿಂದ ಅಲ್ಲಿ ಗುರುಬಲದ ಕೊರತೆ ಎದುರಾಗುತ್ತೆ. ಹಾಗಾಗಿ ಅಷ್ಟರೊಳಗೆ ನೀವು ಮೇ 14ರೊಳಗೆ ಮಾಡುವಂಥ ಯಾವುದಾದ್ರು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಶುಭ ಕಾರ್ಯಗಳಿದ್ದರೆ, ಒಪ್ಪಂದಗಳು ಅಥವಾ ಏನಾದರೂ ಆರಂಭಗಳಿದ್ದರೆ ಅದನ್ನು ಮಾಡುವಂಥ ಒಳ್ಳೆಯದು. ಮೇ ತಿಂಗಳಲ್ಲಿ ನಿಮಗೆ ಆರ್ಥಿಕವಾಗಿ ಏನು ತೊಂದರೆಗಳು ಕೊರತೆಗಳು ಬರೋದಿಲ್ಲ. ಆರ್ಥಿಕವಾಗಿ ಸ್ಥಿತಿ ಉತ್ತಮ ಇರುತ್ತೆ. ವ್ಯಾಪಾರ ಉದ್ಯಮ ಎಲ್ಲ ಉತ್ತಮ ಇರುತ್ತೆ. ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೂ ಯುವಕರಿಗೂ ಸಾಧಕರಿಗೂ ಉತ್ತಮ ಇದೆ. ಗೃಹಿಣಿಯರು ಮಹಿಳೆಯರಿಗೂ ಸಹ ಉತ್ತಮ ಫಲ. ಆರೋಗ್ಯ ಉತ್ತಮವಾಗಿರುವಂಥ ಪರಿಸ್ಥಿತಿ ನಿಮಗೆ ಮೇ ತಿಂಗಳಲ್ಲೂ ಇದೆ. ಹಾಗೆ ಹೆಚ್ಚೇನು ಆತಂಕ ಪಡುವಂತಹ ಘಟನೆಗಳಿಲ್ಲ. ಆ ಬಳಿಕ ಜೂನ್ ತಿಂಗಳ ವಿಚಾರ ಬಂದಾಗ ಸ್ವಲ್ಪ ಅಲ್ಲಿ ಏರುಪೇರುಗಳು ಆರಂಭ ಆಗುತ್ತೆ. ಮೇ ತಿಂಗಳು, ಏಪ್ರಿಲ್ ಮೇ ಸ್ವಲ್ಪ ಪರವಾಗಿಲ್ಲ, ಅದರಲ್ಲೂ ಏಪ್ರಿಲ್ ಅತ್ಯುತ್ತಮ. ಈ ಮೇ ತಿಂಗಳು ಬಳಿಕ ಸ್ವಲ್ಪ ಮಧ್ಯಮ, ಜೂನ್ ಬಂದಾಗ ಸ್ವಲ್ಪ ಅಧಮದ ಸ್ಥಿತಿಗೆ, ಅಂದರೆ ಅಲ್ಲಿ ಸ್ವಲ್ಪ ಗ್ರಹ ಬಲಗಳು ಏಕದಮ್ ನಿಮಗೆ ಅಲ್ಲಿ ಕೆಳಮಟ್ಟಕ್ಕೆ ಬರಲಿವೆ. ಅಲ್ಲಿ ಯಾವುದೇ ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಇರುವುದಿಲ್ಲ. ಕೇತು ಮತ್ತು ಬುಧನ ಅನುಗ್ರಹ ಹೊರತುಪಡಿಸಿದರೆ ಇತರ ಗ್ರಹಗಳು ವೈರುಧ್ಯವಾಗಿದ್ದ ಪರಿಸ್ಥಿತಿ, ನಾನಾ ರೀತಿಯ ಸಂಕಷ್ಟಗಳು ಎದುರಾಗ್ಬೋದು. ಕೆಲವರಿಗೆ ಇದ್ದಕ್ಕಿದ್ದಂತೆ ಆರೋಗ್ಯ ಸಮಸ್ಯೆ ಬರ್ಬೋದು, ಇನ್ನು ಕೆಲವರಿಗೆ ಇದ್ದಕ್ಕಿದ್ದಂತೆ ಹಣಕಾಸಿನೇನಾದರೂ ಸಮಸ್ಯೆಗಳು ಬರೋದು, ಯಾವುದೇ ರೀತಿಯ ಕಷ್ಟ ನಷ್ಟಗಳಾಗುವಂಥದ್ದು, ಮೋಸ ವಂಚನೆಗೆ ಬಲಿಯಾಗ್ಬೋದು. ಹಾಗಾಗಿ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡುವಾಗ, ಹಣ ಹೂಡಿಕೆ ಮಾಡುವಾಗ, ಯಾರಿಗೆ ಹಣವನ್ನು ಕೊಡುವಾಗ ನೀವು ಅಲ್ಲಿ ಜೂನ್ ತಿಂಗಳಿಂದ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಮೋಸ ಹೋಗುವಂಥದ್ದು, ವಂಚನೆಗೆ ಒಳಗಾಗುವಂಥದ್ದು, ನಷ್ಟಕ್ಕೆ ಒಳಗಾಗುವಂಥ ಪರಿಸ್ಥಿತಿ ಬರ್ಬೋದು. ಉದ್ಯಮದಲ್ಲಿ, ವ್ಯಾಪಾರದಲ್ಲಿ ಸವಾಲುಗಳು, ಜೊತೆಗೆ ಅನೇಕ ರೀತಿಯ ಭಿನ್ನಾಭಿಪ್ರಾಯಗಳು ಮನೆಯಲ್ಲಿಯೂ ಬರುತ್ತೆ, ಪ್ರತಿ ಜಾಗದಲ್ಲೂ ಬರುತ್ತೆ, ಅಥವಾ ಸಾರ್ವಜನಿಕ ಜೀವನದಲ್ಲೂ ಅದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಬರುತ್ತೆ. ಹಾಗಾಗಿ ಎಲ್ಲರೂ ಈ ಕಾಲದಲ್ಲಿ ಜೂನ್ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ತನು ಮನ ಧನದ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ ರಕ್ಷಣೆ ಮಾಡ್ಕೋಬೇಕು. ಯಂತ್ರ ವಾಹನ ಚಲಾವಣೆಯಲ್ಲೂ ಡ್ರೈವಿಂಗ್ ಮಾಡುವಾಗ, ರೈಡಿಂಗ್ ಮಾಡುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅನಿರೀಕ್ಷಿತ ಹಣ ಖರ್ಚು, ಅನಿರೀಕ್ಷಿತವಾದ ಘಟನೆಗಳು ಜನರಿಗೆ ಮನಸ್ಸಿಗೆ ಬೇಜಾರಾಗುವಂಥದ್ದು ಇವೆಲ್ಲ ಆಗುತ್ತೆ ಜೂನ್ ತಿಂಗಳಲ್ಲಿ. ಆ ಬಳಿಕ ಜುಲೈ ತಿಂಗಳು, ಇದು ಜೂನ್ಗಿಂತಲೂ ಇನ್ನಷ್ಟು ನಿಮಗೆ ತೊಂದರೆದಾಯಕವಾದ ಕೊಡುವ ತಿಂಗಳು. ಈ ತಿಂಗಳಲ್ಲಿ ನಿಮಗೆ ಚಂದ್ರ ಮತ್ತು ಕೇತುವಿನ ಬೆಂಬಲ ಹೊರತುಪಡಿಸಿದರೆ ಇತರ 7 ಗ್ರಹಗಳು ವಿರುದ್ಧವಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಅಲ್ಲಿ ಈಗ ನಿಮ್ಮ ಜನರೇ ನಿಮಗೆ ವಿರುದ್ಧ ಆಗುವಂಥದ್ದು, ನಿಮ್ಮ ಸ್ವಜನರೇ ನಿಮಗೆ ವಿರುದ್ಧ ತಿರುಗಿ ನಿಲ್ಲುವಂಥದ್ದು, ಅನೇಕ ರೀತಿಯ ವಾಗ್ವಾದ ಕಲಹಗಳಾಗುವಂಥದ್ದು, ನಿಮ್ಮ ಏನೇನು ಊಹೆಗಳು ಕಲ್ಪನೆಗಳು ಮೀರಿ ಅಲ್ಲಿ ಅನಿರೀಕ್ಷಿತವಾದ ಬೆಳವಣಿಗೆಗಳು ಆಗುವಂಥದ್ದು. ರಾಜಕೀಯದಲ್ಲಿರೋರಿಗೆ, ಸರ್ಕಾರದಲ್ಲಿರೋರಿಗೆ ಸಹ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳು ಏಕಕಾಲದಲ್ಲಿ ಎದುರಾಗುವಂಥದ್ದು. ಆ ರೀತಿ ಹಾಗೆ ಅನೇಕ ರೀತಿಯ ಒಂದು ಒಂದು ವಿಷಮ ಪರಿಸ್ಥಿತಿ ಅಂತ ಹೇಳ್ತಾರೆ. ಅಂಥ ವಿಷಮ ಪರಿಸ್ಥಿತಿ ನಿಮಗೆ ಜುಲೈ ತಿಂಗಳಲ್ಲಿ ಎದುರಾಗ್ಬೋದಾಗಿದೆ. ಹಾಗಾಗಿ ಅಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು, ತನು ಮನ ಧನದ ಸಂಯಮವನ್ನು ಕಾಪಾಡ್ಕೋಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ನಿಮ್ಮ ಮೇಲೆ ಬರತಕ್ಕಂತಹ ಬೇರೆ ಬೇರೆ ರೀತಿಯ ಆರೋಪ ಆಪಾದನೆಗಳಿಗೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ನೀವು ಸಿದ್ಧರಾಗಿರಬೇಕಾಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಈ ಒಂದು ನಿಮ್ಮ ಒಂದು ಭವಿಷ್ಯದ ವಿಚಾರಕ್ಕೆ ಚಿಂತನೆ ಮಾಡಬೇಕು ಹೊರತು ಅಲ್ಲಿ ಯಾವುದೇ ರೀತಿಯ ದುಶ್ಚಟ, ದುಷ್ಪ್ರೇರಣೆಗಳು ಒಳಗಾಗೋದಾಗಲಿ ಅಥವಾ ಕಾನೂನು ವಿರೋಧಿಸುತ್ತೆ ಯಾವುದೇ ರೀತಿಯ ಅನ್ಯಾಯದ ಕೆಲಸ ಕಾರ್ಯಗಳಿಗೆ, ಅಕ್ರಮಗಳಿಗೆ ಕೈ ಹಾಕಿದರೆ ಅಲ್ಲಿ ತಕ್ಷಣವಾಗಿ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಅದರ ಬಗ್ಗೆ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ನೀವು ಜುಲೈ ತಿಂಗಳಲ್ಲಿ ಬೇಕಾಗುತ್ತೆ. ಆ ಬಳಿಕ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಆಗಸ್ಟ್ ತಿಂಗಳಲ್ಲಿ ನಿಮಗೆ ಜುಲೈಗಿಂತ ಸ್ವಲ್ಪ ಬೆಟರ್, ಆದರೆ 100ಕ್ಕೆ 100 ಉತ್ತಮ ಅಂತ ಹೇಳಲಿಕ್ಕೆ ಬರೋದಿಲ್ಲ. 100ಕ್ಕೆ ಸ್ವಲ್ಪ 50 ಭಾಗ ಸುಧಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಸಾಮಾನ್ಯವಾಗಿ ನಿಮಗೆ ರವಿಯ ಬೆಂಬಲ, ಚಂದ್ರನ ಬೆಂಬಲಗಳು ಸ್ವಲ್ಪ ಕಾಪಾಡುತ್ತೆ. ಹಾಗೆ ಅನೇಕ ರೀತಿಯ ನಿಮ್ಮ ಒಂದು ವೈಯಕ್ತಿಕ ವಿಚಾರದ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು, ಹಣಕಾಸು ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ಬೋದು, ವ್ಯಾಪಾರ, ಉದ್ಯಮ, ವೃತ್ತಿ ನಡೆಸೋರಿಗೆ ಸ್ವಲ್ಪ ಸುಧಾರಣೆಗಳು ಕಂಡು ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಕೆಲವೊಂದು ವಿಚಾರ ಸಮಾಧಾನಕಾರದ ವಿಚಾರ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ, ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಮತ್ತಷ್ಟು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ.
ಅಲ್ಲಿ ನಿಮಗೆ ವೃತ್ತಿ ಜೀವನ, ವ್ಯಾಪಾರ ಜೀವನ, ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಅನೇಕ ರೀತಿಯ ಶುಭ ಘಟನೆಗಳಾಗುತ್ತವೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವಕಾಶ, ಜಾಬ್ ಹುಡುಕೋರಿಗೆ ಜಾಬ್ ಸಿಗುವಂಥ ಅವಕಾಶ ಇದೆ. ಉದ್ಯೋಗದಲ್ಲಿ ಕೆಲವರಿಗೆ ಪ್ರಮೋಷನ್ ಬಡ್ತಿಗಳು ಆಗುವಂಥದ್ದು, ಹೊಸ ರೀತಿಯ ಉದ್ಯಮ ಆರಂಭ ಮಾಡಲಿಕ್ಕೆ ಕೆಲವರಿಗೆ ಸಹಾಯಗಳೆಲ್ಲ ಸಿಗುವಂಥದ್ದು. ಹಣಕಾಸಿನ ನಿಮಗೆ ಹಿಂದೆ ಇದ್ದಂಥ ಹಣಕಾಸಿನ ಎಲ್ಲ ತೊಂದರೆಗಳು ನಿವಾರಣೆಗೆ ಈಗ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಉತ್ತಮ ಆಗುವಂಥದ್ದು. ಜೊತೆಗೆ ಬಹಳ ಕಾಲದಿಂದ ನೀವು ಏನಾದರೂ ಕಂಡುಕೊಂಡಂತಹ ಕನಸು ಕಾರ್ಯಗಳು ಅಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಅದು ಸಾಕಾರ ಆಗುವಂಥದ್ದೆಲ್ಲ ಸಾಧ್ಯತೆ ಬರುತ್ತೆ. ಹಾಗಾಗಿ ಸ್ವಲ್ಪ ಸೆಪ್ಟೆಂಬರ್ ತಿಂಗಳು ಉತ್ತಮವಾದ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಗಮನಿಸಿದಾಗ ಅಕ್ಟೋಬರ್ನಲ್ಲಿ ಸಹ ನಿಮಗೆ ಉತ್ತಮ ಫಲ ನಿರೀಕ್ಷೆ ಇರುತ್ತೆ. ಅಲ್ಲಿ ಶುಕ್ರ ಅನುಗ್ರಹ ಅಥವಾ ನಿಮಗೆ ಚಂದ್ರ ಅನುಗ್ರಹ, ಕೇತುವಿನ ಬೆಂಬಲ ಇರುವ ಕಾರಣ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಉತ್ತಮ ಫಲಗಳಾಗ್ಬೋದು. ಆದರೆ ಇಲ್ಲಿ ಕೆಲವೊಮ್ಮೆ ನಿಮಗೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಭಿನ್ನ ಅಭಿಪ್ರಾಯಗಳು, ಜಗಳ ಕಲಹಗಳು ಬರ್ಬೋದು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ ನಿಮಗಿಂತ ಯಾರು ಜೂನಿಯರ್ ಇದ್ದರೆ ಅವರ ಜೊತೆಗೆ ಅನೇಕ ರೀತಿಯ ವಾಗ್ವಾದಗಳು, ಕಲಹಗಳು ಆಗ್ಬೋದು. ಅಥವಾ ಕಿರಿಯರಿಂದ ನಿಮಗೆ ಏನಾದರೂ ನಿಮ್ಮ ಮೇಲೆ ಒಂದು ವೈಯಕ್ತಿಕವಾಗಿ ನಿಮ್ಮ ಮೇಲೆ ಕೇಸು ಇತ್ಯಾದಿಗಳು ಸಹ ದಾಖಲಾಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಬೇಕಾಗುತ್ತೆ. ಆರ್ಥಿಕವಾಗಿ ಎಲ್ಲ ಉತ್ತಮ ಇರುತ್ತೆ. ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳು ಬರ್ಬೋದಾಗಿದೆ. ಮುಂದೆ ನವೆಂಬರ್ ತಿಂಗಳಲ್ಲಿ ಅಷ್ಟೇನು ಉತ್ತಮವಾದ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ನವೆಂಬರ್ ತಿಂಗಳಲ್ಲಿ ಅನೇಕ ರೀತಿಯ ನಿಮಗೆ ಅನಿರೀಕ್ಷಿತವಾದ ಬೆಳವಣಿಗೆಗಳು ಜೀವನದಲ್ಲಿ ಆಗ್ಬೋದು. ಕೆಲವೊಬ್ಬ ವೃಶ್ಚಿಕ ರಾಶಿಗೆ ಸ್ವಲ್ಪ ತುಂಬ ಒಳ್ಳೆಯದು ಆಗೋದು, ಕೆಲವೊಬ್ಬರಿಗೆ ತುಂಬ ಕೆಟ್ಟದ ಪರಿಣಾಮಗಳು ಈಗ ಆಗ್ಬೋದಾಗಿದೆ. ಅಲ್ಲಿ ಆಗುವಂಥ ಗ್ರಹಗಳ ಪರಿವರ್ತನೆ ನಿಮಗೆ ಪರಸ್ಪರ ವಿರುದ್ಧವಾದ ಪರಿಣಾಮವನ್ನು ಕೊಡ್ತವೆ. ಅಂದರೆ ಒಂದು ವಾರದಲ್ಲಿ ಸ್ವಲ್ಪ ತುಂಬ ಒಳ್ಳೆಯದಾದರೆ ಮತ್ತೊಂದು ವಾರದಲ್ಲಿ ಆ ಒಂದು ನವೆಂಬರ್ ತಿಂಗಳಲ್ಲಿ ತುಂಬ ಕೆಟ್ಟದಾಗುವಂಥದ್ದು, ಅಥವಾ ಒಂದು ವಾರದಲ್ಲಿ ಏನಾದರೂ ನಿಮಗೆ ತುಂಬ ಹಣಕಾಸು ಬಂದು ಅದಕ್ಕಿಂತ ಡಬಲ್ ಖರ್ಚುಗಳು ನಿಮಗೆ ಇನ್ನೊಂದು ವಾರದಲ್ಲಿ ಬರ್ಬೋದು. ಹಾಗಾಗಿ ಪರಸ್ಪರ ವಿರುದ್ಧವಾದ ಘಟನೆಗಳು ನವೆಂಬರ್ ತಿಂಗಳಲ್ಲಿ ಜರುಗುತ್ತೆ. ಜೊತೆಗೆ ಕೆಲವೊಮ್ಮೆ ನಿಮ್ಮ ನಂಬಿಕೆಗೆ ದ್ರೋಹ ಆಗುವಂಥದ್ದು ಅಥವಾ ನಿಮ್ಮ ಒಂದು ಊಹೆಗೆ ಮಿಲುಕಿದಂಥ ಅಥವಾ ಲೆಕ್ಕಾಚಾರಗಳು ಉಲ್ಟಾ ಹೊಡೆಯುವಂಥ ಘಟನೆಗಳು ನವೆಂಬರ್ ತಿಂಗಳಲ್ಲಿ ಜರುಗಬಹುದಾಗಿದೆ. ಹಾಗಾಗಿ ಅಲ್ಲಿ ಸ್ವಲ್ಪ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಎಲ್ಲದರಲ್ಲೂ ತೂಕವನ್ನು, ಸಂಯಮವನ್ನು ಕಾಪಾಡ್ಕೋಬೇಕು. ಯಾವುದೇ ರೀತಿಯಲ್ಲಿ ಅತಿರೇಕಕ್ಕೆ ಅಥವಾ ಅಹಂಕಾರಕ್ಕೆ ಒಳಗಾಗಿ ನೀವು ಆತುರ ನಿರ್ಧಾರ ತೆಗೆದುಕೊಂಡ್ರೆ ಅದೇ ನಿಮಗೆ ಶಾಪ ಆಗ್ಬೋದಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ನವೆಂಬರ್ ತಿಂಗಳಲ್ಲಿ ಬೇಕು. ಮುಂದೆ ಡಿಸೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ಅಲ್ಲಿ ಅದೇ ಸಾಮಾನ್ಯ ಪರಿಸ್ಥಿತಿಯ ನಿರ್ಮಾಣ ಆಗುತ್ತೆ. ವೈಯಕ್ತಿಕ ಜೀವನದಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಕಂಡು ಬರ್ತಾ ಇಲ್ಲ. ಜೊತೆಗೆ ಆರೋಗ್ಯದಲ್ಲಿ ಸಹ ಏರುಪೇರುಗಳು ಬರ್ಬೋದು. ದಿಢೀರಾಗಿ ಅನಾರೋಗ್ಯ ಸಮಸ್ಯೆ ಕೆಲವರಿಗೆ ಎದುರಾಗ್ಬೋದು. ಇನ್ನು ಕೆಲವರಿಗೆ ಯಾವುದೇ ರೀತಿಯ ಅಂಗಾಂಗಗಳಿಗೆ ಅಂದರೆ ಕಿಡ್ನಿನೋ, ಲಿವರೋ ಅಥವಾ ಹಾರ್ಟೋ ಇಂಥ ಒಂದು ಅಂಗಾಂಗಗಳು ಅಂತ ಆರ್ಗನ್ಸ್ ಅಂತ ಆರ್ಗನ್ಗಳಿಗೆ ಸಂಬಂಧಪಟ್ಟ ಏನಾದ್ರು ಇನ್ಫೆಕ್ಷನ್ಗಳು, ನಂಜು ದೋಷಗಳು ಕಂಡು ಬರ್ಬೋದು. ಸ್ತ್ರೀಯರಿಗೆ ಸ್ವಲ್ಪ ಗರ್ಭಾಶಯ, ಗರ್ಭಕೋಶ ಅಥವಾ ಇನ್ನಿತರ ಅವಯವಗಳಿಗೆ ಸಂಬಂಧಪಟ್ಟ ತೊಂದರೆಗಳು ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ಆರೋಗ್ಯದ ಕಾಳಜಿ ಡಿಸೆಂಬರ್ ತಿಂಗಳಲ್ಲಿ ಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಹಾಗೂ ನವೆಂಬರ್ ಡಿಸೆಂಬರಲ್ಲಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ಜೊತೆಗೆ ಇರತಕ್ಕಂಥ ಅನಾರೋಗ್ಯದ ಸಮಸ್ಯೆಗಳು ಸಹ ಆ ಒಂದು ತಿಂಗಳಲ್ಲಿ ಸ್ವಲ್ಪ ಉಲ್ಬಣ ಆಗ್ಬೋದಾಗಿದೆ. ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರುಗಳು ಬರ್ಬೋದು. ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನವೆಂಬರ್ ಡಿಸೆಂಬರ್ನಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ ತನು ಮನ ಧನ ಎಲ್ಲದರ ಬಗ್ಗೆ ನವೆಂಬರ್ ಡಿಸೆಂಬರಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ನಿಮ್ಮ ಒಂದು ಅಸಡ್ಡೆ ಅಥವಾ ನಿಮ್ಮ ಒಂದು ಅಜಾಗರೂಕತೆಯಿಂದ ಅಲ್ಲಿ ತೊಂದರೆಗಳಿಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಹಣದಲ್ಲೋ ಆರೋಗ್ಯದಲ್ಲೋ ಅಥವಾ ಮನಸ್ಥಿತಿಯಲ್ಲೂ ಬರ್ಬೋದಾಗಿದೆ. ಹಾಗೆ ತನುಮನದ ನಿಯಂತ್ರಣ ನವೆಂಬರ್ ಡಿಸೆಂಬರ್ನಲ್ಲಿ ಬೇಕಾಗುತ್ತೆ. ಮುಂದೆ ಜನವರಿ ಬಂದಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಜನವರಿ ಬಂದಾಗ ಸ್ವಲ್ಪ ಉತ್ತಮ ಫಲ. 2026 ಜನವರಿಯಲ್ಲಿ ನಿಮಗೆ ಅನೇಕ ರೀತಿಯ ಗ್ರಹಗಳ ಬೆಂಬಲ ಬರಲಿದೆ. ಅಲ್ಲಿ ಬುಧಾನುಗ್ರಹ, ಶುಕ್ರಾನುಗ್ರಹ, ಸೂರ್ಯನ ಬೆಂಬಲ ಇವೆಲ್ಲವೂ ನಿಮಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುವ ಕಾರಣ 5 ಗ್ರಹಗಳಿಂದ ನಿಮಗೆ ವಿಶೇಷವಾದ ಪಂಚಗ್ರಹ ಯೋಗವು ಅನೇಕ ಶುಭ ಫಲಗಳನ್ನು ಕೊಡಲಿದೆ. ಇಷ್ಟಾರ್ಥ ಸಿದ್ಧಿ ಆಗಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಇದು ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ವಿ ಆಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಉತ್ತಮವಾದ ಕೊಡುಗೆಗಳು ಬರುವಂಥದ್ದು, ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ವಿದ್ಯೆ ಅಥವಾ ವಿದೇಶದಲ್ಲಿ ಏನಾದರೂ ಇನ್ನಿತರ ಅವಕಾಶಗಳು ಸಿಗುವಂಥದ್ದು, ವಿದೇಶ ಪ್ರಯಾಣದ ಅವಕಾಶಗಳು ಸಿಗುವಂಥದ್ದು ಮುಂತಾದ ಅನೇಕ ಪ್ರಯೋಜನಗಳು ನಿಮಗೆ ಆ ಜನವರಿ ತಿಂಗಳಲ್ಲಿ ಒದಗಿ ಬರಲಿ. ಅನೇಕ ರೀತಿಯ ಶುಭ ಘಟನೆಗಳು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮ್ಮ ಪರವಾಗಿ ಬೇಗನೆ ಆಗಲಿವೆ. ಮುಂದೆ 2026 2026 ಫೆಬ್ರವರಿ ತಿಂಗಳು ಸಹ ನಿಮ್ಮ ಪಾಲಿಗೆ ಅನೇಕ ರೀತಿಯ ಭಾಗ್ಯೋದಯ ತಿಂಗಳು. ಅನೇಕ ಇಷ್ಟಾರ್ಥಗಳು ಕೈಗೂಡಲಿವೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಹಣಕಾಸಿಗೆ ಹರಿವು ಬಹಳ ಉತ್ತಮವಾಗಿರುತ್ತೆ. ಲಾಭಗಳು ಚೆನ್ನಾಗಿರ್ತವೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ. ಕುಟುಂಬದಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಗಂಡ ಹೆಂಡತಿ, ತಂದೆ ಮಕ್ಕಳು ಅಥವಾ ಇನ್ನಿತರ ಬಂಧು ಬಳಗದಲ್ಲಿ ಉತ್ತಮವಾದ ಬಾಂಧವ್ಯ ಇರುವಂಥ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಧಾರ್ಮಿಕವಾದ ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಯಾತ್ರೆ ಇತ್ಯಾದಿಗಳನ್ನು ಮಾಡುವಂಥದ್ದು, ಈ ರೀತಿ ಅನೇಕ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು ಜರುಗುತ್ತವೆ. ಕೆಲವೊಬ್ಬರಿಗೆ ಆಕಸ್ಮಿಕವಾಗಿ ಧನಲಾಭ ಯೋಜನೆ ಸಹ ಬರುತ್ತೆ. ಇನ್ನು ಕೆಲವರಿಗೆ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ ಇತ್ಯಾದಿಗಳು ಸಹ ಬರುವಂಥ ಅವಶ್ಯಕ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಈ ಫೆಬ್ರವರಿ ತಿಂಗಳಲ್ಲಿ. ಆ ಬಳಿಕ ಈ ಸಂವತ್ಸರದ ಕೊನೆಯ ತಿಂಗಳು ಮಾರ್ಚ್. ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ಆರ್ಥಿಕವಾಗಿ ಅಂದರೆ ಹಣಕಾಸಿನ ವಿಚಾರ, ವ್ಯಾಪಾರ, ಉದ್ಯೋಗ ಎಲ್ಲ ನಾರ್ಮಲ್ ಆಗಿರುತ್ತೆ. ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕವಾಗಿ ಭಿನ್ನ ಅಭಿಪ್ರಾಯ, ಅಲ್ಲಿ ಪತಿ ಪತ್ನಿಯರಲ್ಲಿ, ಗಂಡು ಅಥವಾ ಹೆಂಡತಿಯ ಮಧ್ಯೆ ಅಥವಾ ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ ಎಲ್ಲ ಭಿನ್ನ ಅಭಿಪ್ರಾಯಗಳು ಬರುವಂತಹ ಘಟನೆ, ಆಸ್ತಿನೋ ಹಣದ ವಿವಾದಗಳು ಹೆಚ್ಚು ಬರ್ಬೋದಾಗಿದೆ. ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ, ಯಾವುದೇ ರೀತಿಯ ನೋಟಿಸ್ಗಳು, ಪೆನಾಲ್ಟಿ, ದಂಡನೆಗಳೆಲ್ಲ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ಸಹ ಸ್ವಲ್ಪ ಕಾಳಜಿ ನಿಮಗೆ ಮಾರ್ಚ್ ತಿಂಗಳಲ್ಲಿ ಬೇಕಾಗುತ್ತೆ. ಅದರ ಹೊರತು ಹಣಕಾಸು ಇತ್ಯಾದಿ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ವಿಶ್ವಾವಸು ಸಂವತ್ಸರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ 12 ತಿಂಗಳುಗಳಲ್ಲಿ ಯಾವ ರೀತಿ ಫಲ ನಿರ್ದೇಶನಗಳು ಮಾಡಲ್ಪಟ್ಟಿವೆ, ಯಾವ ತಿಂಗಳಲ್ಲಿ ಸ್ವಲ್ಪ ಅತಿರೇಕವಾದ ಸ್ವಲ್ಪ ಸಂಕಷ್ಟಗಳು ಬರ್ಬೋದು, ಯಾವ ತಿಂಗಳು ಸ್ವಲ್ಪ ಲಾಭದಾಯಕವೋ ಸುಖದಾಯಕವೋ ಆಗಿರುತ್ತೆ ಅನ್ನೋದನ್ನು ಒಂದು ವಿಶ್ಲೇಷಣೆ ಮೂಲಕ ಹೇಳಿದ್ದೇನೆ. ಇದನ್ನೆಲ್ಲ ನೀವು ಮನದಲ್ಲಿಟ್ಟುಕೊಂಡು ಆಯಾ ಬಂದು ನಿಮ್ಮ ಕಾಲದಲ್ಲಿ ಮುನ್ನೆಚ್ಚರಿಕೆಯ ಕ್ರಮವನ್ನು ಖಂಡಿತ ಕೈಗೊಳ್ಳಬೇಕು. ಅಲ್ಲದೆ ನಿಮಗೆ ಗ್ರಹಗಳ ವೈಪರೀತ್ಯ ಆಗಲೇ ಹೇಳಿದೆ, ನಿಮಗೆ ಶನಿ ಆಗಲಿ, ಅಲ್ಲಿ ಗುರು ಆಗಲಿ, ರಾಹು ಆಗಲಿ ಪೂರಕವಾಗಿರೋದಿಲ್ಲ. ಹಾಗೆ ನೀವು ಮಾಡತಕ್ಕಂಥ ದೈವ ಭಕ್ತಿಯನ್ನು ಖಂಡಿತ ಮುಂದುವರಿಸಬೇಕಾಗತ್ತೆ. ಅಲ್ಲಿ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಭಕ್ತಿಗಳಾಗಲಿ ಅಥವಾ ಶಿವ, ವಿಷ್ಣು, ದೇವಿ, ಗಣೇಶ, ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಮುಂತಾದ ಭಕ್ತಿಗಳನ್ನು ಮಾಡೋದಾಗಲಿ, ಅದು ಯಾವುದೇ ರೀತಿಯ ಗುರು ಸ್ವರೂಪದಲ್ಲಿ ಭಕ್ತಿ ಮಾಡೋದು, ದತ್ತಾತ್ರೇಯ ಗುರು ಸ್ವರೂಪದಲ್ಲೋ ಅಥವಾ ದತ್ತಾತ್ರೇಯದಲ್ಲದೆ ರಾಘವೇಂದ್ರ ಸಾಯಿಬಾಬಾ ರೂಪದಲ್ಲೂ ನೀವು ನಿಮಗೆ ಅನುಕೂಲವಾದಂಥ ಗುರು ಸ್ವರೂಪವನ್ನು ಭಕ್ತಿ ಮಾಡೋದ್ರಿಂದಲೂ ಗುರುಬಲದ ಕೊರತೆಯನ್ನು ನೀಗಿಸ್ಬೋದು. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹಗಳ ಧಾನ್ಯಗಳನ್ನು ದಾನ ಮಾಡುವಂಥದ್ದು, ನವಗ್ರಹಗಳ ಆಲಯಗಳಿಗೆ ಸಂದರ್ಶನ ಮಾಡಿ ಅಲ್ಲಿ ದೀಪದ ಎಣ್ಣೆಯನ್ನು ಹಚ್ಚೋದಾಗಲಿ ಅಥವಾ ಈ ಬೇರೆ ಬೇರೆ ರೀತಿಯ ಇನ್ನಿತರ ಪೂಜಾ ಕೈಂಕರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ದೋಷವನ್ನು ಕಳೆದುಕೊಳ್ಬೋದು. ಮನೆಯಲ್ಲಿದ್ದುಕೊಂಡೇ ಭಕ್ತಿ ಮಾರ್ಗ ಮಾಡುವಂಥ ಆತುರದ್ರು ಭಕ್ತಿ ಮಾರ್ಗವನ್ನು ಮುಂದುವರಿಸ್ಬೋದು. ಆ ರೀತಿ ಈ ನಿಮ್ಮ ಒಂದು ಭಕ್ತಿ ಮಾರ್ಗದ ಮೂಲಕ, ದಾನ ಧರ್ಮದ ಮೂಲಕ ಅಥವಾ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯದ ಮೂಲಕ ಬರತಕ್ಕಂತಹ ಗ್ರಹಗಳ ದೋಷವನ್ನು ಖಂಡಿತ ನಾವು ನಿವಾರಣೆ ಮಾಡಿಕೊಂಡು ಹೆಚ್ಚಿನ ಉತ್ತಮ ಫಲವನ್ನು ಪಡೆಯಬಹುದಾಗಿದೆ. ಯಾರು ಈ ಫಲಗಳಿಂದ ತುಂಬ ಆತಂಕ, ಭಯ ಅಥವಾ ಚಿಂತೆಗೊಳಗಾಗದೆ ನಿಮ್ಮ ಒಂದು ಆತ್ಮಬಲವನ್ನಲ್ಲಿ ಜೊತೆಗೆ ನಿಮ್ಮ ಒಂದು ದೈವಿ ಭಕ್ತಿಯಲ್ಲಿ ನಂಬಿಕೆ ಇಟ್ಕೊಂಡು ಆ ಒಂದು ಪರಮಾತ್ಮನ ಅನುಗ್ರಹವನ್ನು ಪಡೆಯುವಂತರಾಗಿರಿ. ತಮಗೆಲ್ಲರಿಗೂ ಈ ವಿಶ್ವಾಸ ಸಹೋದರದಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಮುಂದೆಯೂ ನಿಮ್ಮ ಪ್ರೋತ್ಸಾಹ ನಿಮ್ಮ ವಾಹಿನಿಗೆ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.